ಇರ್ತಕ್ಕಂತಹ ನಮ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಮಾಡಿ ನಮ್ಮ ಕೈಯಲ್ಲಿ ಒಂದು ಅಸ್ತ್ರವನ್ನು ಕೊಟ್ಟು ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿ ಒಂದು ಕುಟುಂಬ ಅಂತ ಹೇಳಿ ಒಂದು ಮನೆಯನ್ನು ತೆರೆದಿಟ್ಟು ಹೋದಂತಹ ಒಂದು ವೇದಿಕೆಯ ಮುಖ್ಯಸ್ಥರಾದ ಗುರುಮೂರ್ತಿ ಸರ್ ಹಾಗೂ ಹನುಮಂತಪ್ಪ ಸರ್, ಹಾಗೆ ಎಲ್ಲ ರಾಜ್ಯ ಪದಾಧಿಕಾರಿಗಳು, ತಾಲೂಕು ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು, ಮಹಿಳಾ ಘಟಕದ ಎಲ್ಲ ಮಹಿಳೆಯರು ಹಾಗೂ ಮುಂದೆ ಬಂದಂತಹ ಎಲ್ಲ ಸದಸ್ಯರು, ಎಲ್ಲರಿಗೂ ಕೂಡ ಭೀಮ ವಂದನೆಯನ್ನು ಸಲ್ಲಿಸ್ತೇವೆ. ನೂರ ಮೂವತ್ನಾಲ್ಕನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನೋತ್ಸವವನ್ನು ಇಂದು ಮಾಡ್ತಾ ಏಪ್ರಿಲ್ ಹದಿನಾಲ್ಕು ಪ್ರತಿ ರಾಷ್ಟ್ರದಲ್ಲೂ ರಾಜ್ಯದಲ್ಲೂ ಎಲ್ಲ ಕಡೆ ಮನೆ ಮನೆ ಮಾತಾಗಿರ್ತಕ್ಕಂಥ ನಮ್ಮ ತಂದೆ ಸ್ವರೂಪ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನವನ್ನು ಇವತ್ತು ಕೂಡ ನಾವು ಆಚರಣೆ ಮಾಡ್ತಾ ಪ್ರತಿ ನಿಮಿಷಕ್ಕೂ ಕ್ಷಣ ಕ್ಷಣಕ್ಕೂ ನಮ್ಮ ಹೃದಯದಲ್ಲಿ ಇದ್ದೇ ಇರ್ತಾರೆ. ಅವರಿಲ್ಲ ಅಂದಿದ್ರೆ ಇವತ್ತು ನಾವು ಇನ್ನೂ ನಾಡಿನಿಂದ ಆಚೆ ಇರಬೇಕಾಗಿತ್ತು. ಇವತ್ತು ನಾವು ಏನೆಲ್ಲ ಮುಂದೆ ಬಂದು ಸಾಧನೆ ಮಾಡ್ತಾ ಇದ್ದೀವಿ, ಎಲ್ಲ ಕ್ಷೇತ್ರಗಳಲ್ಲಿ ಮಹಿಳೆಯರನ್ನ ನಮಗೆ ಕ್ಷೇತ್ರದಲ್ಲಿ ತೊಡಗಿಸ್ಕೊಳ್ಳೋಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹಾಗೆ ಮಹಿಳೆಯರಿಗೆ ಶಿಕ್ಷಣವನ್ನು ಅಂತ ಕೊಟ್ಟಂಥ ಸಾವಿತ್ರಿ ಬಾಯಿ ಫುಲೆ ಅವರಾಗಿರ್ಬೋದು. ನಮ್ಮ ಎಲ್ಲ ಜಾತಿ ವರ್ಗದವ್ರಿಗೂ ಕೂಡ, ಮೇಲ್ವರ್ಗದವ್ರಿಗೂ ಕೂಡ ಮಹಿಳೆಯರಿಗೆ ಶಿಕ್ಷಣ ಬೇಕೇ ಬೇಕು, ಅವರು ಕೂಡ ಉನ್ನತ ಮಟ್ಟದಲ್ಲಿ ಬೆಳಿಬೇಕು, ಬಡವರೆಲ್ಲರೂ ಕೂಡ ಮುಂದೆ ಬರಬೇಕು, ಎಲ್ಲರನ್ನೂ ಕೂಡ ಸಮಾನತೆಯಿಂದ ಎಳ್ಕೊಂಡು ಹೋಗುವಂತಹ ರಥ ಆಗಬೇಕು ಅಂತ ಹೇಳಿ ಸಾವಿತ್ರಿಬಾಯಿ ಫುಲೆ, ಜ್ಯೋತಿಬಾಯಿ ಫುಲೆ ಅವರು ಏನು ನಮಗೆ ಶಿಕ್ಷಣವನ್ನು ಅರಿತು ಕೊಡಿಸಿದ್ರು. ಇವತ್ತು ನನ್ನ ಮಗಳು ಇಂಜಿನಿಯರಿಂಗ್, ನನ್ನ ಮಗಳು ಡಾಕ್ಟ್ರು ಅಂತ ಹೇಳ್ಕೊಳ್ಳೋ ನಾವೆಲ್ಲರೂ ಕೂಡ ಪ್ರತಿ ಕ್ಷಣ ಕ್ಷಣಕ್ಕೂ ನಮ್ಮ ಮಕ್ಕಳಿಗೂ ಹೇಳ್ತಾ ಸಾವಿತ್ರಿಬಾಯಿ ಫುಲೆ, ಜ್ಯೋತಿಬಾಯಿ ಫುಲೆ ಅವರನ್ನು ನೆನಪಿಸ್ಕೊಳ್ಬೇಕು. ಇವತ್ತು ನಮಗೆ ಮಾತನಾಡುವಂಥ ಶಕ್ತಿಯನ್ನು ಕೊಟ್ಟರು. ಹಿಂದೂ ಕೋಡ್ ಬಿಲ್ ಆ್ಯಕ್ಟಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಕೊಟ್ಟಂತಹ ಅಧಿಕಾರ, ಮಹಿಳೆಯರ ಹಕ್ಕು, ಈ ಒಂದು ಹೆರಿಗೆ ಭತ್ತಿ ಹಾಗೂ ನಮಗಿರತಕ್ಕಂಥ ಶಕ್ತಿ ಎಲ್ಲ ಕ್ಷೇತ್ರದಲ್ಲೂ ರಾಜಕೀಯದ ಕೀಲಿಕೈಯನ್ನು ನೀವು ತಗೋಬೋದು. ನೀವು ಕೂಡ ಮಹಿಳೆಯರು ಸಮಾಜದ ಕಣ್ಣು ಅಷ್ಟೇ ಅಲ್ಲ, ಸಂಸಾರದ ಕಣ್ಣನ್ನು ನಿಭಾಯಿಸ್ಕೊಂಡು ಹೋಗುವಂಥ ಶಕ್ತಿ ನಿಮಗಿದೆ ಅಂತ ನಮ್ಮನ್ನೆಲ್ಲ ಹೊರಗಡೆ ತಂದು ಪುರುಷ ಪ್ರಧಾನ ಸಮಾಜದಲ್ಲಿ ತೊಡಗಿಸ್ಕೊಂಡು ಅವರು ಕೂಡ ನಮ್ಮ ಬೆನ್ನೆಲುಬಾಗಿ ಸಹಾಯ ಮಾಡ್ತಾ ಮಹಿಳೆಯರಿಗೆ ಒಂದು ಅವಕಾಶಗಳನ್ನು ಕೊಡ್ತಾ ಜೊತೆಯಲ್ಲಿ ಇಟ್ಕೊಂಡು ನಮ್ಮನ್ನು ಸಾಗಿಸ್ತಿದ್ದಾರೆ ಅಕ್ಕ ತಂಗಿಯರ ಹಾಗೆ. ಹಾಗಾಗಿ ಅವ್ರಿಗೂ ಕೂಡ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ ಅವರು ಕೊಟ್ಟಂತಹ ಅಧಿಕಾರವನ್ನ ನಾನು ಮುಖ್ಯ ಗುರುಮೂರ್ತಿ ಸರ್ಗೆ ಏನು ಹೇಳ್ತೀನಿ ಅಂದರೆ, ಹೋರಾಟ ಮಾಡೋಕ್ಕೆ ಸರ್ಕಾರ ಗಮನದಲ್ಲಿ ಈಗಾಗಲೇ ನಮ್ಮ ಒಂದು ಆ ಆಯುಧವನ್ನು ನೋಡಿದೆ. ಆಯುಧ ಯಾವ ರೀತಿ ಕೆಲಸ ಮಾಡುತ್ತೆ, ಬೀದಿಗಿಳಿದ್ರೆ ಏನೆಲ್ಲ ಮಾಡುತ್ತೆ ಅನ್ನೋ ಭಯ ಇರೋದ್ರಿಂದನೇ ನಾಳೆಗೆ ಮೀಟಿಂಗ್ ಕರೆದಿರೋದು. ಇಲ್ಲ ಅಂದಿದ್ರೆ ಅವ್ರು ಇವತ್ತು ಬರೋ ಅವಶ್ಯಕತೆನೂ ಇಲ್ಲ, ಬಂದಿದ್ರು ಸರಿನೇ, ಬಂದಿಲ್ಲ ಅಂದ್ರೂ ಸರಿನೇ. ಆದರೆ ನಾವು ಇಲ್ಲಿ ಜೀವಂತವಾಗಿ ಇದ್ದೀವಿ, ನಮ್ಮದು ಒಂದು ಆಯುಧ ಇದೆ, ವೇದಿಕೆ ಇದೆ ಅನ್ನೋದು ಅವ್ರು ಮನದಟ್ಟಾಯ್ತಲ್ಲ, ಅಷ್ಟು ಸಾಕು.
ಈ ಒಂದು ಆಯುಧದಲ್ಲಿ ಇನ್ನೊಂದಷ್ಟು ಆಯುಧಗಳು ತಯಾರಾಗಬೇಕಂದ್ರೆ ನಮಗೆ ಶಿಕ್ಷಣ ಬೇಕು. ಈ ಹಿಂದೂ ಕೋಡ್ ಆ್ಯಕ್ಟಲ್ಲಿ ನಮಗೆ ಏನು ಶಿಕ್ಷಣ ಕೊಟ್ಟರು ಅದೇ ಥರ ಕೇಡರ್ ಕ್ಯಾಂಪನ್ನು ಮಾಡಿ ನೀವು ಇನ್ನಷ್ಟು ಶಿಕ್ಷಣವನ್ನು ನಮಗೆ ಕೊಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಹೋರಾಟ ಮಾಡೋಕ್ಕೆ ಇನ್ನಷ್ಟು ಶಕ್ತಿನ ನಮಗೆ ತುಂಬಿ ಒಳ್ಳೆ ಒಳ್ಳೆ ಹೋರಾಟಗಳನ್ನು ಹೊರಗಡೆ ತಗೊಂಬರೋಕ್ಕೆ ನೀವು ನಮ್ಮ ಜೊತೆಗೆ ಸಾಥ್ ಕೊಟ್ಟರೆ ನಾವು ಸರ್ಕಾರದ ಗಮನ ಸೆಳೆಯುವಂಥ ಕೆಲಸ ನಾವು ಕೂಡ ಬೆಂಗಳೂರಿನಲ್ಲಿ ಮಾಡೋಕ್ಕೆ ನಮ್ಮ ಜೊತೆಯಲ್ಲಿ ನಿಂತ್ಕೊಳ್ಳಿ ಅಂತ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಸಮಯದ ಅಭಾವ ಇರೋದ್ರಿಂದ ಇಷ್ಟು ಮಾತನಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ಭೀಮವಂದನೆಗಳನ್ನ ಸಲ್ಲಿಸ್ತಾ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೇನೆ.